ಪ್ರಧಾನಮಂತ್ರಿಗಳಾಗಿದ್ದಾಗ ಗುಜರಾತ್ ಭೂಕಂಪ ಪರಿಹಾರ ನಿಧಿ ಮೂರು ತಿಂಗಳು ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ದಾವಣಗೆರೆ ಜಿಲ್ಲಾಧಿಕಾರಿಗಳು ಬಂದು ನಮ್ಮ ಜೊತೆ ಕುತ್ಕೊಳ್ಳೋಕೆ ನಿಂತ್ಕೊಂಡು ಮಾತಾಡ್ತಾ ಇದ್ರು. ಅಂದರೆ ಆ ರೀತಿಯ ಹೋರಾಟವನ್ನು ಮಾಡಿದ್ರು. ಮೆಕ್ಕೆಜೋಳ ಕೆಲವರು ಅಪಪ್ರಚಾರ ಮಾಡಿದ್ರು, ರೇಣುಕಾಚಾರ್ಯ ದುಡ್ಡು ಹೊಡೆದ್ರು. ಆ ಭಗವಂತ ನೋಡ್ಕೊಂತಾರೆ. ಒಂದು ಲಕ್ಷದ ಎಪ್ಪತ್ನಾಲ್ಕು ಸಾವಿರ. ಆದರೆ ಬೇರೆಯವರು ನಮ್ಮಿಂದ ಲಾಭ ತಗೊಂಡು ಹೋದ್ರು. ಗೋಡನ್ಗಳು ಮಾಡಿಸಿ ಅವರಿಗೆ ಒಳ್ಳೇದು ಮಾಡಿ ಅಂತ ಹೇಳಿದ್ವಿ, ಮಾಡ್ಕೊಂಡು ಹೋದ್ರು. ನಾವು ಮೂರು ತಿಂಗಳು ಅಲ್ಲೇ ಮಲಗಿದ್ವಿ. ಆ ರೈತರು ಪಾಪ ಒಂದು ಚೀಲ ಎರಡು ಚೀಲ ಕೊಟ್ಟರು, ಒಂದು ಲಕ್ಷ ಎಪ್ಪತ್ನಾಲ್ಕು ಸಾವಿರ ಆಯ್ತು. ಆ ಒಂದು ಲಕ್ಷದ ಎಪ್ಪತ್ನಾಲ್ಕು ಸಾವಿರನ ಜಿ ಮಲ್ಲಿಕಾರ್ಜುನಪ್ಪನವರು ಲೋಕಸಭಾ ಸದಸ್ಯರಾಗಿದ್ದರು. ಆ ಸಂದರ್ಭದಲ್ಲಿ ಅದೇ ಫಸ್ಟ್ ಟೈಮ್ ನಾನು ಫ್ಲೈಟ್ಗೆ ಹೋಗಿದ್ದು. ನಾನು ನ್ಯಾಮತಿ ಮನೋಹರ್ ನ್ಯಾಮತಿ ಮನೋಹರ್ ನಾನು ಒಂದು ಲಕ್ಷದ ಎಪ್ಪತ್ನಾಲ್ಕು ಸಾವಿರ ಡಿ ಡಿನ ವಾಜಪೇಯಿ ಅವರು ಪ್ರಧಾನಮಂತ್ರಿಗಳಾಗಿದ್ದಾಗ ಅವ್ರಿಗೆ ಸಲ್ಲಿಸಿ ಬಂದ್ವಿ. ಇದು ನನ್ನ ಸೌಭಾಗ್ಯ. ಆ ಸರ್ಕಾರ, ರಾಜ್ಯ ಸರ್ಕಾರ ಬಾಕಿ ಹಣ ಕೊಡಿದಾಗ ಹೊನ್ನಾಳಿಯಿಂದ ಎರಡು ಬಸ್ ಒಂದು ಬಸ್ ನೆನಪಲ್ಲಿ ಮಾಡ್ಕೊಂಡೋಗಿ ಬೆಂಗಳೂರು ವಿಧಾನಸೌಧದಲ್ಲಿ ಹೋರಾಟ ಮಾಡಿದ್ವಿ ನಾವು, ರೈತರು ಪೇಮೆಂಟ್ ಕೊಟ್ಟಿಲ್ಲ ಅಂತೇಳಿ. ವಿಧಾನಸೌಧ ಮುತ್ತಿಗೆ ಅವತ್ತೇ ನಾವು ಹಾಕಕ್ ಹೊಂಟಿದ್ವಿ, ಏನು ಎಮ್ ಎಲ್ ಎ ಇದ್ದಾಗಲೇ. ಅಥವಾ ಒಂದ್ಸರಿ ಮುಖ್ಯಮಂತ್ರಿಗಳ ಮನೆ, ಎಸ್ ಎಂ ಕೃಷ್ಣ ಮುಖ್ಯಮಂತ್ರಿ, ಸವಳಂಗಿ ಕೆರೆ ಏರಿ ಹೋರಾಟ, ಅವತ್ತು ಭಾಗದ ರೈತರು ಮುತ್ತಿಗೆ ಹಾಕಕ್ಕೆ ಹೋಗಿದ್ವಿ ನಾವು. ಈ ರೀತಿ ಹೋರಾಟದ ಮುಖಾಂತರ ರಾಜಕೀಯ ಬದುಕನ್ನು ಕಟ್ಕೊಂಡು ವಾಜಪೇಯಿ ಅವರಂಥ ಹೋರಾಟ, ಯಡಿಯೂರಪ್ಪನವರ ಹೋರಾಟಗಳು ಬಹುಶಃ ನಮಗೆಲ್ಲ ಒಂದು ಕಡೆ ಆದರ್ಶ ಅನಿಸ್ತದೆ, ಅಳವಡಿಸ್ಕೊಂಡಿದ್ದೀವಿ. ವಾಜಪೇಯಿ ಅವರ ಕಾರ್ಯಕ್ರಮಗಳನ್ನು ನಿರಂತರ ಮಾಡಿದ್ವಿ. ಇನ್ನು ಕೊನೆಯದಾಗಿ ನಾನು ವಾಜಪೇಯಿ ಅವರ ಪಾದ ಸ್ಪರ್ಶ ಮಾಡಿದ್ದು, ವಾಜಪೇಯಿ ಅವರ ಅವರಿಗೊಂದು ಮನೆ, ಅವರ ಕೊನೆಯ ದಿನಗಳು. ಆ ಕೊನೆಯ ದಿನಗಳಲ್ಲಿ ನಾವು ಕೆಲವೊಬ್ಬರು, ನಾನು, ಮಾಡಾಳಿ ರೂಪಣ್ಣ, ಎಸ್ ವಿ ರಾಮಚಂದ್ರ ಹೋಗಿ ಅಲ್ಲಿ ಒಬ್ಬ ನಾಯಕ ನಮ್ಮನ್ನು ಕೇಳಿದ್ವಿ, ಅವಕಾಶ ಮಾಡಿಕೊಡ್ಬೇಕಂದಾಗ. ಆ ವ್ಯಕ್ತಿ ಹೆಸರು ಹೇಳ್ತಾರೆ, ಪಕ್ಷದ ಹೊರಗಡೆ ಉಚ್ಚಾಟನೆ ಆಗಿದ್ದಾರೆ. ಅವರು ಸಮಯ ಬಹಳ ಸಂತೋಷ ಆಗುತ್ತೆ. ವಾಜಪೇಯಿ ಅವರ ಪುಣ್ಯಾತ್ಮ ಮುಖ ನೋಡ್ಬೇಕಲ್ಲ ಅಂತ ಹೋಗಿ ಅವ್ರು ಎಷ್ಟು ಜನ ಮಗು ನೋಡ್ಕೊಂಡು ನೋಡ್ಕೊಂತಂದ್ರಲ್ಲಿ ಮನೆಯಲ್ಲಿ ಯೋಧರು ಅಲ್ಲ, ಅವ್ರಿಗೆ ಸಿಬ್ಬಂದಿ ವರ್ಗ, ಅವರ ದೂರದ ಕುಟುಂಬ ಸದಸ್ಯರು, ಅವ್ರು ನೋಡಿದಾಗ ನಮಗೊಂದು ರೀತಿ ನೋವಾಯ್ತು, ಸಂತೋಷನೂ ಆಯ್ತು. ಅವರ ಪಾದಗಳನ್ನು ಮುಟ್ಟಿ ಸ್ಪರ್ಶ ಮಾಡಿ ಹಣೆ ಹಚ್ಚಿ ನಮಸ್ಕಾರ ಮಾಡಿದಾಗ ಯಾಕಂದ್ರೆ ನಮ್ಮ ಜೀವನ ಪಾವಿತ್ರ್ಯ ಆಗ್ತೈತೆ ಪುಣ್ಯಾತ್ಮ ಅಂತೇಳಿ ನಿಜವಾಗ್ಲೂ ನನಗೆ ಸಂತೋಷ ಆಯ್ತು. ಅದು ಕೊನೆ. ಅಂಥ ಸಂದರ್ಭದಲ್ಲೂ ವಾಜಪೇಯಿಯವ್ರನ್ನ ಭೇಟಿ ಮಾಡ್ತಕ್ಕಂಥ ಅವಕಾಶ ಸಿಕ್ತು. ಆ ಪುಣ್ಯಾತ್ಮರ ಒಂದು ಸ್ಮೃತಿ ವರ್ಷ ಕಾರ್ಯಕ್ರಮ ನಿರಂತರ ಮಾಡ್ತಾ ಇದ್ದೀವಿ. ನಾಳೆ ನ್ಯಾಮತಿಯಲ್ಲೂ ಇದೆ. ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಿನ ಜನರು ಸಹ ಇರೋದು. ನಾವು ಯಾವ ಕಾರ್ಯಕ್ರಮ ದುಡ್ಡು ಕೊಟ್ಟಿಲ್ಲ ಸರ್. ಬೆಂಗಳೂರಿಗೂ ಬರ್ತಾರೆ, ಭದ್ರಾಳಿಗೂ ಬರ್ತಾರೆ, ಶಿವಮೊಗ್ಗ.
ನೀರಾವರಿ ಕಚೇರಿ ಬಂದು ಹೈಯೆಸ್ಟ್ ಜನ ನಮ್ಮ ಕ್ಷೇತ್ರದಿಂದ ಬಂದರು. ಎಲ್ಲ ಸಂದರ್ಭದಲ್ಲಿ ಮೊನ್ನೆ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಹೋರಾಟ ಮಾಡಬೇಕಂದಾಗ ಇನ್ನೂರ ಇಪ್ಪತ್ತೊಂದು ಗಾಡಿ ಫೋನ್ ಮಾಡಿದ್ವಿ. ಬಹುತೇಕ ನಮ್ಮ ಕಾರ್ಯಕರ್ತರ ಮುಖಂಡರು ಬಂದರು. ಎಲ್ಲ ಸಂದರ್ಭದಲ್ಲೂ ಅವ್ರ ಕಾರ್ಯ ಸ್ವಂತ ಬಸ್ಸು ಮಾಡಿಕೊಂಡು ಸಹ ಬೆಂಗಳೂರು ಬಿ ಆರ್ ಟಿ ಬಸ್ಸುಗಳು, ಟಾಟಾ ಎ ಸಿ, ಟಿ ಟಿ ಗಾಡಿಗಳು, ಕಾರಿಗೆ ಸ್ವಂತ. ಇದುವರೆಗೂ ಯಾರಿಗೂ ಹತ್ತು ರೂಪಾಯಿ ಕೊಟ್ಟಲ್ಲ ನಾವು. ಬಂದಾಗ ಒಂದು ತಿಂಡಿ ತಿನ್ಸ್ಬೋದು ಅಷ್ಟೇ. ರಸ್ತೆಗಳು ಸುರವನ್ನೇ ಇದಾಗಿದೆ. ನ್ಯಾಮತಿ ಏಕಕಾಲದಲ್ಲಿ ಏಳು ಕಡೆ ಬಂದ್ ಮಾಡಿ ಸರ್. ಐದು ಗಂಟೆಗೆ ಅಲರ್ಟ್ ಆಗಿ ಐದುವರೆಗೆ ಎದ್ದು ಆರು ಗಂಟೆಗೆ ಎಲ್ಲ ಕಡೆ ಟೈರ್ ಬೆಂಕಿ ಹಚ್ಚಿ ಫೋಟೋ ವಿಡಿಯೋ ಹಾಕಿ ನಮ್ಮ ಕಾರ್ಯಕರ್ತರು ಅವಳಿ ತಾಲೂಕು ಬಂದ್ ಮಾಡಿಸಿದ್ವಿ. ಮತ್ತು ಬೆಂಗಳೂರುವರೆಗೆ ಹೋರಾಟ ಬಂದ ನೀರಾವರಿ ಹೋರಾಟ, ಚೀಲೂರಲ್ಲಿ ರಸ್ತೆ ತಡೆ ಚಳವಳಿ ಇರ್ಬೋದು, ಅಥವಾ ಏನು ರಸಗೊಬ್ಬರದ ಸಮಸ್ಯೆ ಆದಾಗ ರಾಜ್ಯ ಮಟ್ಟದ ಒಂದು ಹೋರಾಟ ಆದರೆ ಹತ್ತು ಎಕ್ಸ್ಟ್ರಾ ಹೋರಾಟಗಳು ನಾವು ಮಾಡ್ತೀವಿ. ಇವತ್ತು ನನಗೆ ಘಂಟಾಘೋಷಗಳು.